ಯಾರಿಗೋ ಕಾಣವಲ್ಲ, ಕಾಣಿಸವಲ್ಲ, ಬೇಡವಲ್ಲ.
ಹಾ, ಹೌದು.
ಹಾ, ಎಲ್ಲ ಬೇಡ ಅಂತ ನೀವು ಹೇಳ್ತೀರಿ.
ಹೌದು.
ಆದ್ರ ಜಗದಾಗ ನನ್ನ ತಾಯಿ ದೊಡ್ಡ ಕೆನಾಳು ಸತ್ಯವಾನ ಸಾವಿತ್ರಿ ಏನ್ ಮಾಡ್ಯಾಳಂತ?
ಹೌದು. ಏನ್ ಮಾಡ್ಯಾರು?
ತನ್ನ ಗಂಡನ ಪ್ರಾಣ ಹೊಳ್ಳಿ ತಂದಾಳಂತ. ಏನ್ ಮಾಡ್ಯಾಳಂತ ಮಾಸ್ತರ?
ಅವ್ರಿಗೆ
ಯಾಕಂದ್ರ ಒಂದ ಮಾತು ನಾವ್ ಏನ್ ಹೇಳಿದ್ವು, ಶ್ರೀಶೈಲದಾಗ ಗಂಗಾ ಇರ್ಬೇಕಾದ್ರ ಒಂದು ಟೈಮ್ನಾಗ ನಮ್ಮ ಮಳಿರಾಜ ಆದಾಗ ನೀನು ಗಂಗಾ ಇರ್ತಾಳು.
ಏನಾಗಿತ್ತವ? ಇರ್ಬೇಕಾದ್ರ ಹೌದು.
ಜೇಡ ಕರ್ತ ನಮ್ಮ ಮಳಿರಾಜ ಆಗ್ಲಿಕ್ಕೆ ನಿನ್ನ ಗಂಗಾವನ್ನ ಕಿರಂಗಿಲ್ಲ, ಬರೀ ಪಡಿಕಲ್ಲ ಕಾಣ್ತತಿ ಅಂತ ಹೇಳಿದ್ವು ನಾವು.
ಹೌದು.
ಅಲ್ಲಿ ಗಂಗಾ ಇರ್ಬೇಕಾದ್ರೆ ನಮ್ಮ ಮಳಿರಾಜ ಆದಾಗ ನಿನ್ನ ಗಂಗವ್ವ ಆದ್ರ ಆಕಿ ಇರುತ್ತನ ಆಟ.
ಹಾ, ಹೌದು.
ನಮ್ಮ ಮಳಿರಾಜ ಯಾವಾಗ ನೋಡು ಹತ್ರ ಪೂರ್ತಿ ಕಟ್ಟ ಇರ್ತಾಳು.
ಹೌದು.
ಆದ್ರ ನಮ್ಮ ಸಮುದ್ರನಾಥಕ್ಕೆ ಹೋಗು, ಅಲ್ಲಿ ನಮ್ಮ ಸಮುದ್ರನಾಥ ಅಂತ ಹೋದಂದ್ರ ಅಲ್ಲಿ ಅಂದ್ರ ನೀರ್ ಆಗ್ಯಾವ.
ಹಾ, ಇಲ್ಲ,
ಆ ನಮ್ಮ ಸಮುದ್ರನಾಥಕ್ಕೆ ದಡ ಅನ್ನುವಂಥದ್ರ ಏನಾರ ಐತನ?
ಏನೂ ಇಲ್ಲ.
ಅವತ್ತನೂ ಹತ್ತಂಗಿಲ್ಲ.
ಹಾ,
ಈ ಕಡೆ ತೆಳಗ ನೋಡ್ತೀರಂದ್ರೆ ಇಲ್ಲೂ ಹತ್ತಂಗಿಲ್ಲ, ದಡ ನೋಡ್ತೀರಂದ್ರೆ ಆ ಕಡೆ ಹತ್ತಂಗಿಲ್ಲ.
ಹೌದು. ಹಣನೂ ಸಿಗಂಗಿಲ್ಲ.
ಯಾಕಂದ್ರ ಅಂಥವ್ ಅಂಥವ್ರೊಳಗೆ ನೀವು ಒಂದು ಹೇಳಕ್ಕಿದ್ ಹೇಳಬೇಡ ಅಂತ ನಾ ಹೇಳೀನಿ.
ಹಾ, ಹೌದು.
ಹೌದು.
ಹಾ,
ಇನ್ನೊಂದು ಮಾತು ಏನ್ ಕೇಳ್ತಾರೆ ಮಾಸ್ತರ?
ಏನ್ ಕೇಳೋರು?
ಏನಂತ ಕೇಳ್ತಾರೋ, ಸತ್ಯವಾನ ಸಾವಿತ್ರಿ ತನ್ನ ಗಂಡನ ಪ್ರಾಣ ಮರಳಿ ತಂದಾರು, ನಿಮ್ಮ ಗಂಡು ಮಕ್ಕಳೊಳಗೆ ಯಾರ ಯಾರ್ಯಾರನ್ನ ತಂದಾರು ಅಂತ ಕೇಳ್ತಾರೆ.
ಹಾ, ಹೌದು. ಹೌದು. ಹೌದು.
ಏ ಬಾಳ ದೂರ ಏನು ಹೋಗಬೇಡ ವಿದ್ಯಾ.
ಹಾ,
ಸತ್ಯ ಸಾವಿತ್ರಿ ಏನ್ ಮಾಡ್ಯಾಳು?
ಏನ್ ಮಾಡ್ಯಾರು?
ಗಂಡನ ಪ್ರಾಣ ತಂದಾಳತ್ತ, ಆದ್ರ ನಿಮ್ಮವ್ರೊಳಗೆ ಯಾರು ತಂದಾರು ಅಂತ ಕೇಳ್ತಾಳಕ್ಕೆ.
ಹಾ, ಹೌದು.
ಆದ್ರ ನಮ್ಮವ್ರ ಒಳಗೆ ತರ್ಬೇಕಾದ್ರೆ ಇದೇಗಾದ್ರೂ ಹೇಳಿ ಈಗಾದ್ರೂ ಹೇಳ್ತೀನಿ ಕೇಳು.
ಹಾ,
ಆ ಏನ್ ಮಾಡ್ಯಾನಂದ್ರ ಪರಶುರಾಮ ಜಮದಗ್ನಿ ಕಡಿ ಅಂದಾಗ ತಾಯಿನ ಕಡ್ದಾನು.
ಏನ್ ಮಾಡ್ಯಾರು? ಹೌದು.
ಆದ್ರ ಹೊಳ್ಳಿ ಮತ್ತೆ ಎಲ್ಲವನ್ನ ತಂದಾನು,
ವಾಯಿ ಬೇಡ್ಯಾರು.
ಎಲ್ಲವನ್ನ ಹೊಳ್ಳಿ ತಂದಾನ ಮಾತ.
ನಿನ್ನೆ ಹುಣ್ಣಿಮೆ.
ಯಾಕಂದ್ರ ಜಮದಗ್ನಿ ಹೊಡಿ ಅಂದಾಗ ಹೊಡೆದಾನು, ಮತ್ತ ತಾಯಿನ ಹೊಳ್ಳಿ ಅವ ಪಡೆದಾನು.
ಹಾ, ಹೌದು. ಹೌದು.
ತಾಯಿ ಬೇಕಂದಾಗ ಮತ್ತೆ ಹೊಳ್ಳಿ ಅವ ಜೀವಂತ ಮಾಡ್ಯಾನು.
ಆ ಪರಶುರಾಮ ಬೇಡಿದಾಗ ಎಲ್ಲಮ್ಮ.
ಯಾಕಂದ್ರ ಸತ್ತಕ್ಕಿನ ಹೊಳ್ಳಿ ತಂದಾನ ಪರಶುರಾಮ.
ಹೌದು.
ಮತ್ತೆ ಯಾರು ತಂದಿಲ್ಲ ನೀ ಹೆಂಗ ಹೇಳ್ತೇವೆ ವಿದ್ಯಾ?
ಆಕಿ ಬಾಯಲ್ಲಿ ಹೇಳ್ತಾರ ಹಂಗ.
ಏ ನಮ್ಮ ಗಂಡ ಮಕ್ಕಳೊಳಗ ಏನಂತ ಆಕೆ ತ್ರಾಸಗಳಾಗತ್ತೈತಿ.
ಹೌದು.
ಯಾಕ ಏ ಅಂದ್ರೆ ಯಾಕೆ ಏ ಇನ್ನ ಇಪ್ಪತ್ತು ಸಲ ಅವನ ಏ ಅನ್ಬೇಕಾದ್ರೆ ಒಂದು ತಗದಾಗೈತಿ, ಏ ಅನ್ಬೇಕಾದ್ರೆ ಏನ್ ತಗದಾಗೈತಿ.
ಯಾಕ? ಏನಾಗೈತವ? ಏನಾಗೈತಿ?
ಈಗ ಸತ್ತ ಏನ್ ಮಾಡ್ಯಾರ?
ಏನ್ ಮಾಡ್ಯಾರಪ್ಪ?
ಕೋಳೂರ ಗ್ರಾಮದವ್ರು ತರ್ಬೇಕಾದ್ರೆ ಒಂದು ಹೆಣ್ಣ ಗಂಡ ತಂದಾರು.
ಹೌದು.
ಶಂಬ ಶಕ್ತಿ ಒಕ್ಕೊಂದು ನಡ್ಬೇಕಾದ್ರೆ ಹೆಂಗಾಗೈತಿ?
ಹಂಗಾಗೈತಿ.
ಗಂಡ ಹೆಂಡತಿನ ತಂದಿನ ಟೇಜಿನ ಮೇಲೆ ನಿಲ್ಸ್ಯಾರ ವಿದ್ಯಾ.
ಗಂಡ ಹೆಂಡತಿ ಜಗಳ ಐತಿದ.
ಅವರೇ ನಮ್ಮ ನಿನ್ನ ಸುಮ್ಮನೆ ನೋಡಾಕ ತಂದು ಕರೆಸ್ಯಾರ ಅಂತ ಹೇಳೋದು.
ಇಲ್ಲ.
ಏ ತಾಯಿ ಅಂದ್ರೆ ನಿಮ್ಮ ಅವ್ವ ಅಂದ್ರೆ ಹೆಣ್ಣ, ನನ್ನ ಪರಮಾತ್ಮ ಅಂದ್ರೆ ಗಂಡ, ಇಬ್ರು ಗಂಡ ಹೆಂಡತಿದಾರು.
ಹಾ
ಆ ಗಂಡ ಹೆಂಡತಿ ನಡಬರ್ಕ ಹೆಂಗ ಹೆಂಗ ಅನ್ನುವಂಥದ್ದು ಹೇಳಾಕಿಲ್ಲಿ ಕರೆಸ್ಯಾರ ಅಂದ್ರ ನೀನ ತಿಳ್ಕೊ.
ಹಾ ಹೌದು.
ಯಾಕಂದ್ರೆ ಹೆಂಡತಿಗೆ ಏನೋದು ಬಿಟ್ಟು ಅಕ್ಕ ತಂಗಿ ಅನ್ನಕ್ ಬರ್ತೈತೇನ?
ಹಣ ಬರಂಗಿಲ್ಲ.
ಏನ್ ಸಾಲಿಯರ ಎಲ್ಲಿ ಕಲ್ತಾರೆ ಮೂರು ಮಂದಿ?
ಎಲ್ಲಿ ಕೇಳ್ತಾರ?
ಆ ಒಂದು ವಚನ ಹೇಳ್ತಾನೆ ಏನಂತ, ಗುರು ಜಂಗಮ ಅಂದ್ರ ಏನೇನು ಹೇಳ್ಯಾನು
ಏನಪ್ಪ? ಹಾ ಹಾ ಗುರು ಜಂಗ ಅಂದ್ರೆ ಏನಾಗ್ತಾರ ಅಂತ ಕೇಳ ನಾನು.
ಗುರು ಜಂಗಮರ ಅವ್ರಿಗೆಂದ ಸಾವಿರ ಮರಣಿಲ್ಲ ಗುರು ಮಂಗೆ ಮಂಜುನಾಥ ಅಂತ ನಾವು ಜಂಗಮರ ಜಂಗಮರ ತ್ಯಾಗಿಗೆ ಸಾಧುರಿಗೆ ಅಂತ ಜಂಗಮರಿಗೆ ಸಾಧುರಿಗೆ ಅಂತಂದು ಜನನ ಮರಣ ಸಾವ ಕೇಡ ಎಂದೂ ಇಲ್ಲ ಗುರು ಮಲ್ಲಿನಾಥ ಅವ ಒಂದು ಹೋಗ್ಯಾನಿಗೆ.
ಹಾ ಹೌದು ಹೌದು. ಹಾ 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 ಅಂಗವೇ ಸತಿ ಲಿಂಗವೇ ಪತಿ ಅಂತ ಯಾರು ಹೇಳ್ಯಾರ ಮತ್ತ?
ಯಾರು ಹೇಳ್ಯಾರೋ ನಿನ್ನ ಅಕ್ಕ ಮಾದೇವಿನ ಹೇಳ್ಯಾಳ.
ಹೌದು.
ಏ ಒಂದ ಮಾತವಿದ್ದ ನೀನ್ ಏನು ಕೇಳಿನಿ, ನಿನ್ನ ಅಕ್ಕ ಮಾದೇವಿ ಅಂತ ಹೆಚ್ಚಿನಕ್ಕಿದ್ರ ದೊಡ್ಡಕ್ಕಿದ್ರ, ಆದ್ರ ನಿಮ್ಮ ಅವ್ವ ಆಕೆ ಯಾಕೆ ನೆನೆಸಿಲ್ಲ?
ಹಾ ಹೌದು. ಕಡೆಗೆ ಹೋಗಿ ಯಾರು ನೆನೆಸ್ಯಾರ?
ನಮ್ಮ ಮಲ್ಲಿಕಾರ್ಜುನ ಆಕೆ ಯಾಕೆ ನೆನೆಸ್ಯಾಳು?
ಜನನೆಲ್ಲ ಬರಲಿಲ್ಲ.
ನಿಮ್ಮ ಅವ್ವ ಆಕೆ ಯಾಕೆ ನೆನೆಸಿಲ್ಲ ಅಂತ ಇಟ್ಟು ಪ್ರಶ್ನೆ ಮಾಡಿ ಹೋಗಿನಿ.
ಹೌದು.
ಅದನ್ನೇನ್ರ ಹೇಳ್ಯಾಳನ?
ಇಲ್ಲ.
ಆದ್ರ ಗಣಪತಿರು ಅಂತ ಕೇಳ್ತಾಳ ಅವ್ರು ದೊಡ್ಡ ವಿಷಯ ಕೇಳ್ತಾರ.
ಹಾ
ಗಣಪತಿರು ಏನು ಕೇಳ್ತಾರೋ ನಾ ಅದನ್ನ ಬೇಕಂತೇಳಿ ಬಿಟ್ಟು ಹೋಗಿನಿ, ಅದನ್ನ ಮಾತು ಪುಟ ಮಾಡ್ಯಾರ.
ಹಾ ಮಾತು ಕೇಳಿಕ್ಕೆ ಬಿಟ್ಟಾರ.
ಏ ಗಣಪತಿ ನಿಮ್ಮ ಅವ್ವ ಮಗ, ನಿಮ್ಮ ಅವ್ವನ ಮಗ ಅದ ನಾ ಏನು ಬಿಟ್ಟು ಹೋಗಿಲ್ಲ.
ಇಲ್ಲ.
ಆ ಗಣಪತಿ ನಮ್ಮ ಅಪ್ಪನ ಮಗ ಅದಾನ.
ಹೌದು.
ಹೆಂಗ ಮಗ?
ಹಂಗ
ಆಕೆಗೆ ಒಂದ ಭ್ರಾಂತಿ ಬಡದೈತಿ.
ಹಂಗಪ್ಪ.
ಪಾರ್ವತಿ ಮಗ ಗಣಪತಿ ಅದಾನ ಅನ್ನುವಂಥದ್ದು ಆಕೆಗೆ ಒಂದು ಭ್ರಾಂತಿ ಬಡದೈತಿ.
ಹೌದು.
ಆದ್ರೆ ನಿನಗ ಅಂತ ಭ್ರಾಂತಿ ಬಂದೈತಿ ಅಂದ್ರೆ ನಿನ್ನ ಪಾರ್ವತಿ ತಯಾರು ಮಾಡ್ಬೇಕಾದ್ರ ಗಣಪತಿನ ನಾನು ತಯಾರು ಮಾಡಿ ನಿನ್ನಲ್ಲಿ ಹಂಕಾರ ಬಂದ್ರೆ ನಿನ್ನ ಗಣಪತಿನ ತಯಾರು ಮಾಡೋದಕ್ಕೆ ಪಾರ್ವತಿ ಅಲ್ಲ.
ಹಾ ಹೌದು.
ಯಾಕಂದ್ರೆ ಪಾರ್ವತಿ ಮೈಯಾಗಿನ ಮನ ತೆಗೆದು ಗೊಂಬೆ ಮಾಡ್ಬೇಕಾದ್ರ ಆಕೆನ ಪ್ರಥಮದಾಗ ಗಣಪತಿನ ಮಾಡಿಲ್ಲ, ಮಂಗಲ ಮೂರ್ತಿನ ಮಾಡ್ಯಾಳ.
ಹಾ ಏನ್ ಮಾಡ್ಯಾವ?
ಅವಿದ್ಯಾ
ಹೌದು.
ಮಂಗಲ ಮೂರ್ತಿ ಅಂತ ಹೆಸರಿಟ್ಟಾಳ. ಅದಕ್ಕೆ ಗಣಪತಿ ಅಂತ ಕರೆದಾರಲ್ಲ,
ಹೆಣ್ಣು ಸೂರು ಬಾರ್ಸಕ್ಕೆ ಬರ್ಕೋಣ.
ಆಕೆದ ಬಹಳ ನಡೆದೈತೆ ಅಂತ ಹೇಳತ್ತಿದೇನ.
ಹೌದು
ಆಕೆ ನರ ಇಲ್ಲಿ ಮುಂದ ರಾಗ ಮಾಡ್ತೈತೆ, ಇಲ್ಲಿ ಮುಂದ ರಾಗ ಮಾಡ್ತೈತೆ, ಅಲ್ಲಿ ಹಿಂದೆ ಹೋಗಿ ಬಂದ ನಾನು ನೀರು ಕೊಡೋ ತಮ್ಮ ಅಂತ ಕೇಳ್ತಾರ.
ಹೌದು.
ಇರ್ಲಿ, ಯಾಕಂದ್ರೆ ನೋಡು, ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿದ್ರು ಸಹಿತ ಸಾಹಿತ್ಯ ಎಲ್ಲವರಿಲ್ಲ, ಸಾಹಿತ್ಯ ಎಲ್ಲರ ಇದ್ರು ಸಹಿತ ಸುಖವಿಲ್ಲ ಸರ್ವಜ್ಞ ಅಂತ ಹೇಳ.
ಹಾ ಹಾ ಸರ್ವಜ್ಞ ಹೇಳ್ಯಾರ.
ಯಾಕಂದ್ರ ಒಬ್ಬರು ಮಾಡಿದಾಗ ಒಬ್ಬರು ಬರಂಗಿಲ್ಲ, ಮಾಡ್ಲಿ ನಾ ಏನು ಬ್ಯಾಡ ಅನ್ನಂಗಿಲ್ಲ.
ಹಾ ಬರಂಗಿಲ್ಲ. ಹೌದು.
ಅವ್ರವ್ರ ಪ್ರತ್ಯೇಕ ಅವ್ರು ಮಾಡ್ಕೋತ ಹೊಂಟಾರು.
ಮಂಗಳಮೂರ್ತಿ ಅಂತ ಹೆಸರಿಟ್ರು.
ಮಂಗಳ ಮೂರ್ತಿ ಅಂತ ಹೆಸರಿಟ್ಟಾರ.
ಹಾ
ಮಂಗಳ ಮೂರ್ತಿ ಅಂತ ಹೆಸರಿಟ್ಟ ಅದಕ್ಕೆ ಏನು ಮಾಡ್ಯಾಳ ನಿನ್ನ ಪಾರ್ವತಿ?
ಏನ್ ಮಾಡ್ಯಾವ?
ಅದಕ್ಕೆ ಜೀವಕಾಲ ತುಂಬಾ ಕಕ್ಕಿ ಕೈಲಿ ನೆಯ್ಯಲ್ ಪಾರ್ವತಿ.
ಏನ್ ಮಾಡ್ಯಾವ?
ಯಾರು ಜೀವಕಾಲ ತುಂಬ್ಯಾರ?
ಯಾರು
ನನ್ನ ಪರಮಾತ್ಮ ಲೋಕ ಸಂಚಾರ ಮಾಡಕತ್ತ ಹೋದ. ಆವಾಗ ಪಾರ್ವತಿ ಪರಮಾತ್ಮ ಇಲ್ಲದ ಸಮಯದಾಗ ಜಳಕ ಮಾಡ್ಬೇಕಂತ ಒಳಗೆ ಹೋದಳು.
ಹೌದು.
ಒಳಗೆ ಹೋಗಿ ಏನು ಮಾಡ್ತಾಳು, ಮೇಯೆಲ್ಲ ತಿಕ್ಕೊಂಡ್ರು. ಅವಾಗ ಮಣ್ಣು ಹೊಡಿತು, ಒಂದು ಮುಟ್ಟಿಗೆ ಮಣ್ಣು ಹೊಟ್ಟೆ ಅದು ಮತ್ತ ಒಂದು ಮುಟ್ಟಿಗೆ.
ಮುಟ್ಟಿಗೆ ಹಾ
ಈಗ ನಾವು ಮಾನವರೆಲ್ಲ ನೋಡ, ಜಳಕ ಮಾಡಿದ್ರೆ ಒಂದು ಎಂಟು ವರ್ಷ ಜಳಕ ಬಿಟ್ರ ಜಳಕ ಮಾಡಕ್ ಹೋಗಿ ಮೈ ತಿಕ್ಕೊಂಡ್ರೆ ಎಂಟು ಮಣ್ಣು ಹೊಡ್ತೈತಿ ಮಾಸ್ತರ.
ಹಾ ಎಷ್ಟು ಹೊಡೆದತ್ತಮ್ಮ?
ಒಂದು ಶಂಗಿ ಅಟ್ಟ ಬಾಳ ಬೇಡ, ಎರಡು ಶಂಗಿ ಅಟ್ಟ ಮಣ್ಣು ಹೊಡ್ತೈತಿ.
ಹೌದು.
ಆದ್ರೆ ಈಕೆ ಪಾರ್ವತಿ ಒಮ್ಮೆ ತಿಕ್ಕೊಂಡಾಗ ಒಂದು ಮುಟ್ಟಿಗೆ ಮಣ್ಣು ಹೊಟ್ಟೈತಿ. ಓಯಪ್ಪ,
ಎಂಟು ದಿನ ಜಳಕ ಬಿಟ್ಟಿಳು.
ನಿನ್ನ ಪಾರ್ವತಿ ಒಂದು ಮುಟ್ಟಿಗೆ ಮಣ್ಣು ಹೊಡ್ಬೇಕಾದ್ರ ವಿದ್ಯಾ ಎಂಟು ದಿನ ಜಳಕ ಬಿಟ್ಟದೆ ನೀ?
ಹಾ ಹೇಳ್ತಾವ್ರು ಬಂದ.
ಎಷ್ಟು ದಿನ ನಿಮ್ಮ ಅವ್ವ ಜಳಕ ಬಿಟ್ಟಾರ?
ಹಾ
ಯಾಕಂದ್ರ ಜಳಕ ಮಾಡ್ಬೇಕಾದ್ರೆ ಎದಕ್ಕೆ ಮಾಡ್ಬೇಕಾಗೈತಿ?
ಯಾವ್ದು ಮಾಡ್ಬೇಕು?
ನನ್ನ ಜೀವಾತ್ಮಗ ಜಳಕ ಬೇಕಾಗಿಲ್ಲ, ಈ ಕೊಳಕ ದೇಹಕ್ಕೆ ಜಳಕ ಮಾಡೋದು ನಿನಗೆ ಯಾಕೆ ಅಂತ ಹೇಳ್ತಾರೆ.
ಹಾ ಹೌದು.
ಯಾಕಂದ್ರೆ ಈ ಕೊಳಕ ದೇಹಕ್ಕೆ ಜಳಕ ಮಾಡ್ಬೇಕಾಗೈತಿ.
ಹೌದು.
ನನ್ನ ಆತ್ಮ ಅನ್ನುವಂಥವನು ಒಳಗಿನ ಪರಮಾತ್ಮಗೆ ಜಳಕ ಮಾಡಕ್ ಬಂದಿಲ್ಲ.
ಹೌದು.
ನಿನ್ನ ಒಂದು ದಿನ ಜಳಕ ಮಾಡೋದ ಹಂಗ ಕುಣಿಸಿ ಒಂದು ಎಂಟು ದಿನ ಕುಣಿಸಿ ಅಂದ್ರೆ ಇದು ಏನ್ ಮಾಡಕತ್ತೈತಿ?
ಹೌದು.
ಹೊಲಸು ನಾರಕತ್ತೈತಿ ಇದು ಶರೀರ ಅನ್ನುವಂಥದ್ದು.
ಅದಕ್ಕೆ ಏನ್ ಹೇಳ್ತಮ್ಮ?
ಅದರ ಸಂಬಂಧ ಈ ಜಳಕ ಮಾಡ್ಬೇಕಾದ್ರೆ ನಿನಗೆ ಮಾಡ್ಬೇಕಾಗೈತಿ.
ಆನಂದ ಆತ್ಮನ ಬೆಳಕ ಹೊಳೆಯಂತವ ತುಳಕ ಉಣುಗುಣಿ ಸ್ಥಳಕ.
ಹಾ ಹಾ ಅದಕ್ಕೇನಂದಾರು,
ಹಾ
ಮಂಗಲ ಮೂರ್ತಿನ ಸಜ್ಜು ಮಾಡಿ ಅದ ಗೊಂಬಿಲೆ ಅದರ ಮಣ್ಣು ತೆಗೆದ ಮಂಗಲ ಮೂರ್ತಿ ಸಜ್ಜು ಮಾಡಿ ಕರೆ ಜೀವಕಾರ ತುಂಬಾ ಕಿಕ್ಕಿಗೆ ಬರಲಿಲ್ಲ ಪಾರ್ವತಿ.
ಏನ್ ಮಾಡಿ ಏನ್ ಮಾಡಕದು?
ಅವಾಗ ಪರಮಾತ್ಮನ ಹಾದಿ ಕಾಯ್ತಾರೋ, ಪರಮಾತ್ಮ ಲೋಕ ಸಂಚಾರ ಮಾಡಕ್ ಹೋಗಿದ್ದ.
ಹೌದು.
ಏನ್ ಇದು ಮಂಗಲ ಮೂರ್ತಿನ ತಯಾರು ಮಾಡಿ ಬಿಟ್ಟಾನ, ಇದು ಮನ ಮಣ್ಣಿನಿಂದ ತಯಾರಾದ ಆಕಿ ಮಣ್ಣಿನಿಂದ ತಯಾರಾಗೈತೆ ಅಂದ್ರೆ ಇದ್ರ ಬಹಳ ದಿನ ಇಟ್ಕೊಂಡು ಕೊಂಡಾಕ ಬರಂಗಿಲ್ಲ, ಬಹಳ ದಿನ ಇಟ್ಕೊಂಡು ಕೊಂಡಾಕ ಬರಂಗಿಲ್ಲ, ಇದು ನಾಸಕತ್ತೆ ಅಂತ ತಿಳ್ಕೊಂಡ ಪಂಚಾಕ್ಷರಿ ಮಂತ್ರವನ್ನು ನೋಡಿದ ಯಾವಾಗ ಪರಮಾತ್ಮನ ನೆನೆಸಿ ನೋಡು, ಅವಾಗ ಮಂಗಲ ಮೂರ್ತಿಯಲ್ಲಿ ಜೀವ ಕಾಳ್ಬೋದು.
ಹಾ ಹೌದು. ಏನ್ ಮಾಡು? ಹೌದು.